78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶದಾದ್ಯಂತ ಆಚರಿಸಲಾಗುತ್ತಿದೆ. ಸ್ವತಂತ್ರೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸೋಣ ಎಂದು ಕಿಟೆಲ್ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ Dr. Christopher ಅವರು ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ.
ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಪರವಾಗಿ, ಕಿಟೆಲ್ ವಿಜ್ಞಾನ ಮಹಾವಿದ್ಯಾಲಯದ ಪರವಾಗಿ ಸಮಸ್ತ ದೇಶದ ಜನರಿಗೆ ಭವ್ಯ ಭಾರತದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನಾನು ಮನಪೂರ್ವಕವಾಗಿ ಕೋರುವನಾಗಿದ್ದೇನೆ. 77 ವರ್ಷಗಳಿಂದ ನಮ್ಮ ಭಾರತ ಎಲ್ಲ ಸಮಸ್ಯೆಗಳನ್ನು ದಾಟಿ ನಾವು ಎಷ್ಟು ಹಿಂದುಳಿದಿದ್ದೇವೋ ಅಷ್ಟು ನಾವು ಪ್ರಯತ್ನ ಪಟ್ಟು ಸಾಕಷ್ಟು ನಾವು ಸಾಧನೆಗಳನ್ನು ಮಾಡಿ ಈಗ ವಿಶ್ವದ ಮುಂಚೂಣಿ ರಾಷ್ಟ್ರಗಳಲ್ಲಿ ನಾವು ಪ್ರಥಮರು ಎಂಬ ದಾಪುಗಾಲುಗಳನ್ನು ಹಾಕಿರುವುದು ನಮ್ಮೆಲ್ಲರ ಹೆಮ್ಮೆ ವಿಷಯವಾಗಿದೆ. ಹೌದು ಪ್ರಿಯರೇ, ಪ್ರತಿಯೊಂದೊಂದು ಸರ್ಕಾರಗಳು ದೇಶದ ಅಭಿವೃದ್ಧಿಗೆ ಸಾಕಷ್ಟು ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ. ಹೀಗಾಗಿ ನಮ್ಮ ಹಿಂದಿನದನ್ನು ನಾವು ತಿರುಗಿ ನೋಡಿದಾಗ ನಮ್ಮ ಜೀವನದ ಶೈಲಿ ತುಂಬ ಬದಲಾಗಿದೆ. ಆದಾಗ್ಯೂ ಇನ್ನೂ ಹೆಚ್ಚೆಚ್ಚು ಕೆಲವು ವಿಷಯಗಳಲ್ಲಿ ನಾವು ಸ್ವತಂತ್ರರಾಗಬೇಕಾಗಿದೆ. ಬಡವರು ಬಡತನದಿಂದ ಸ್ವತಂತ್ರರಾಗಬೇಕಾಗಿದೆ. ಹೆಣ್ಣು ಮಕ್ಕಳು ತಮ್ಮ ಆ ಒಂದು ಬಲಹೀನತೆಯಿಂದ ಸ್ವತಂತ್ರರಾಗಬೇಕಾಗಿದೆ. ಯುವಕರು ಅವರಿಗೆ ಕೆಲಸ ಸಿಗದೆ ತೊಂದರೆಗಳು ಏನು ಅನುಭವಿಸ್ತಾ ಇದ್ದಾರೆ ಅದರಿಂದ ನಾವು ಸ್ವತಂತ್ರರಾಗಬೇಕಾಗಿದೆ. ಈ ಎಲ್ಲ ಸಮಸ್ಯೆಗಳನ್ನು ಕೇವಲ ನಾವು ಅಧಿಕಾರಿಗಳು, ರಾಜಕಾರಣಿಗಳ ಮೇಲೇ ಹಾಕುವುದಕ್ಕಿಂತ ನಾವು ಪ್ರಜೆಗಳಾದ ನಾವು ಸಹಿತ ಎಲ್ಲರೂ ಇದಕ್ಕೆ ಪ್ರಯತ್ನ ಪಟ್ಟು ನಾವು ಸಹ ನಮ್ಮ ಕಂಟ್ರಿಬ್ಯೂಷನ್ ದೇಶಕ್ಕಾಗಿ ನಾವೇನು ಮಾಡ್ತಾ ಇದ್ದೇವೆ, ನಮ್ಮ ಜವಾಬ್ದಾರಿಗಳೇನು ಅಂತಕ್ಕಂಥದ್ದನ್ನು ಅರಿತುಕೊಂಡು ನಾವು ಸಹಿತ ದೇಶವನ್ನು ಕಟ್ಟಲಿಕ್ಕೆ, ಈ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡುವುದಾದರೆ ನಿಜವಾಗಲೂ ಈ ಭಾರತ ದೇಶ ಭವ್ಯ ಭಾರತ, ಶಾಂತಿ ಸಮಾಧಾನದಿಂದ ಕೂಡಿದ ಭಾರತವಾಗುತ್ತದೆ. ನಮ್ಮ ಎಲ್ಲ ಪ್ರಯತ್ನಗಳಿಂದ ಭ್ರಷ್ಟಾಚಾರವನ್ನು ನಾವು ನಿರ್ಮೂಲ ಮಾಡಬಹುದು. ನಾವು ಕೇವಲ ಮೇಲಿನಿಂದ ಇದು ನಿರ್ಮೂಲವಾಗಬೇಕನ್ನುವುದರ ಬದಲು ನಾವು ಸಹಿತ ನಾವೇ ಹೋಗಿ ಅದಕ್ಕೆ ಪ್ರೋತ್ಸಾಹ ಕೊಡುವುದನ್ನು ಬಿಟ್ಟು ಆ ರೀತಿಯಲ್ಲಿ ನಾವು ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡಬಹುದು. ಈ ರೀತಿಯಲ್ಲಿ ನಾವೆಲ್ಲರೂ ಒಂದೇ ಭಾರತೀಯರಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭೇದ ಭಾವಗಳನ್ನು ಸಂಪೂರ್ಣವಾಗಿ ಮರೆತು ನಮ್ಮದು ಒಂದೇ ಒಂದು ಹೆಡ್ಲೈನ್ ಇಟ್ಟುಕೊಳ್ಳೋಣ, ನಾವು ಭಾರತೀಯರು. ಅದನ್ನು ಇಟ್ಟುಕೊಂಡು ಭಾರತಕ್ಕಾಗಿ ನಾವೆಲ್ಲರೂ ಒಮ್ಮನಸ್ಸಿನಿಂದ ದುಡಿಯೋದಾದರೆ ಖಂಡಿತವಾಗಲೂ ಭಾರತ ದೇಶ ವಿಶ್ವದ ಒಂದು ಬಲಿಷ್ಠ ರಾಷ್ಟ್ರವಾಗುತ್ತೆ ಮತ್ತು ಶಾಂತಿ ಸಮಾಧಾನ ಸಾರುವಲ್ಲಿ ಇದು ಮುಂಚೂಣಿಯಲ್ಲಿ ಇದ್ದುಕೊಂಡು ಎಲ್ಲರಿಗೆ ಅಡ್ವೈಸ್ ಮಾಡುವಷ್ಟು ಇದು ಬೆಳೆಯುತ್ತದೆ ಎಂಬತಕ್ಕಂಥ ನನ್ನ ಆಶೆ ಇದೆ. ಈ ರೀತಿಯಲ್ಲಿ ನಾವೆಲ್ಲರೂ ಸಾಗೋಣ. ದೇವರು ನಮ್ಮನ್ನು ಆ ರೀತಿಯಲ್ಲಿ ನಡೆಸಲಿ. ಹಾಗೆ ಮುಂದೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಈ ದೇಶದಲ್ಲಿ ಆಗಲಿ, ನಮ್ಮ ಎಲ್ಲ ಸಮಸ್ಯೆಗಳು ತೀರಲಿ ಎಂದು ನಾನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.